ಸರ್, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಾ?
ಹಾ, ಮಾಡ್ತೀನಿ ಮೇಡಮ್.
ಸರ್, ಏನ್ ಆ, ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಾ? ಇತ್ತೀಚಿನ ದಿನಗಳಲ್ಲಿ ನೋಡ್ಬೋದು, ಎಲ್ಲ ವಿಷಯಗಳು ಅಲ್ಲೇ ಚರ್ಚೆ ಆಗ್ತವೆ. ಪ್ರತಿಯೊಂದನ್ನು ಉಂಡಿದ್ರಿಂದ ಮಲಗಿರೋವರೆಗೂ, ಬೆಳಗ್ಗೆಯಿಂದ ರಾತ್ರಿವರೆಗೂ ಚರ್ಚೆ ಆಗುವಂಥದ್ದು. ಏನ್ ಹೇಳಕ್ ಇಷ್ಟಪಡ್ತೀರಾ
ಹೌದು ಮೇಡಮ್, ಖಂಡಿತ. ಇದು ಆ, ಇದು ಸುಮಾರು ಇತ್ತೀಚೆಗೆ ಈ ದಿನಗಳ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ತುಂಬಾ ಆಗ್ಬಿಟ್ಟಿದೆ. ಪ್ರತಿಯೊಬ್ರು ಯಾರೇ ಒಬ್ರು ಮೊಬೈಲ್ ತಗೊಳ್ಳಿ, ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಮಾಡ್ಕೊಳ್ಳೋದು, ನೋಡಿ ಫ್ರೆಂಡ್ಸ್ ನಾನು ಇಲ್ಲಿ ಇದ್ದೀನಿ, ಅಲ್ಲಿ ಇದ್ದೀನಿ, ಇದಿದು ತುಂಬಾ ಅವಳಿ ಆಗ್ಬಿಟ್ಟಿದೆ. ಸೊ ಇದು ಸೋಷಿಯಲ್ ಮೀಡಿಯಾ ಅಂತಂದ್ರೆ ಒಂದ್ ಟೈಮಲ್ಲಿ ತುಂಬಾ ಒಳ್ಳೆ ಕೆಲಸಗಳಿಗೆ ಯೂಸ್ ಮಾಡ್ತಾ ಇದ್ರು. ಸೊ ಇವಾಗ ನನಗೆ ಗೊತ್ತಿದ್ದಂಗೆ ಆ, ಒಳ್ಳೆ ಕೆಲಸಗಳಿಗೆ ಯೂಸ್ ಆಗ್ತಾ ಇಲ್ಲ ಸೋಷಿಯಲ್ ಮೀಡಿಯಾ. ಜಾಸ್ತಿ ಆ, ಎಲ್ಲ ಅವ್ರವ್ರ ಪರ್ಸನಲ್ ಬಗ್ಗೆ, ಅವ್ರವ್ರ ವೈಯಕ್ತಿಕ ಬಗ್ಗೆ ಜಾಸ್ತಿ ಮಾತಾಡೋದು, ಸುಮ್ನೆ ಅದು ಇದು ಇಲ್ಲೇ ಇರೋ ಆ, ಒಂದು ಕಂಟೆಂಟೇ ಇರಲ್ಲ. ಕಂಟೆಂಟ್ ಇಲ್ಲದೆ ಇರೋದ್ರ ಬಗ್ಗೆ ಎಲ್ಲ ಸುಮ್ನೆ ಮಾತಾಡೋದು. ಯಾರೋ ಕಿಪಿ ಕೀರ್ತಿ ಇವರೆಲ್ಲ ಸುಮ್ನೆ ನೋಡ್ತಾ ಇದೀರಲ್ಲ ಇತ್ತಿ ಈ ಇತ್ತೀಚಿನ ದಿನಗಳಲ್ಲಿ ಇವರೆಲ್ಲ ಒಂದ್ ಇದೇ ಅಲ್ಲ, ಸುಮ್ನೆ ತೋರ್ಸ್ಕೋಬೇಕು, ತೋರ್ಸ್ಕೊಂತಾರೆ, ಒಂದ್ ಐದ್ ಸಾವಿರ ಜನ ಫಾಲೋವರ್ಸ್ ಮಾಡ್ಕೊಬಿಡ್ತಾರೆ. ಆಮೇಲೆ ಎಲ್ಲೋ ಯಾವ್ದೋ ಗುಟ್ಟಾಗಲ್ ಸಂದಗಳಲ್ಲಿ ಹೋಗೋದು, ನೋಡಿ ಫ್ರೆಂಡ್ಸ್ ಇದು, ನೋಡಿ ಫ್ರೆಂಡ್ಸ್ ಅದು. ತುಂಬಾ ಇದು. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ಅಂದ್ರೆ ಫಸ್ಟ್ ಒಂಥರ ರೆಸ್ಪೆಕ್ಟ್ ಇತ್ತು ಮೇಡಮ್. ಏನೇ ಒಂದು ಏನೇ ಒಂದು ಪ್ರಾಬ್ಲಮ್ ಆಗ್ಲಿ, ಯಾರೇ ಅವ್ರಿಗೊಬ್ರಿಗೂ ಪ್ರಾಬ್ಲಮ್ ಆದ್ರೆ ಯೂಟ್ಯೂಬರ್ಸ್ ಅವ್ರ ಇವರೆಲ್ಲ ಸೇರಿ ಒಂದು ಸಪೋರ್ಟ್ ಕೊಡ್ತಾ ಇದ್ರು, ಸಪೋರ್ಟಿಂಗ್ ಆಗಿ ನಿಲ್ತಾ ಇದ್ರು. ಸೋಷಿಯಲ್ ಮೀಡಿಯಾ ಅಂದ್ರೆ ಒಂದು ಅರ್ಥ ಇತ್ತು. ಇವಾಗ ಸೊ ಅದಕ್ಕೆ ಅರ್ಥನೇ ಇಲ್ಲೇ ಮಾಡ್ಬಿಟ್ಟಿದ್ದಾರೆ.
ಸರ್? ಅವ್ರನ್ನ ಅವ್ರ ನೇಮ್ ಗಳಿಸ್ಕೊಳಕ್ಕೆ ಈ ತರ ಏನಾದ್ರು ಮಾತು?
ಖಂಡಿತ ಜಾಸ್ತಿ ಖಂಡಿತ ಅದೇ ಮೇಡಮ್ ಆಗ್ತಾ ಇರೋದು. ಇವಾಗ ನಾನ್ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನೋಡಿ, ನನ್ನ ಹೆಸರು ಪ್ರವೀಣ್ ಅಂತ. ಈಗ ನಾನು ಒಂದು ಸೋಷಿಯಲ್ ಮೀಡಿಯಾ ಮಾಡ್ತೀನಿ. ನನ್ ಕಂಟೆಂಟ್ ಏನ್ ಕೊಡ್ತೀನಿ ಜನಕ್ಕೆ ಅದ್ ಬೇಕಾಗಿಲ್ಲ. ನಾನು ಹುಚ್ಚುಚ್ಚಾಗಿ ಆಡ್ಬಿಟ್ರೆ ಸಾಕು, ಓ ಇವನ್ನ ಬೆಳೆಸ್ಬಿಡ್ತಾರೆ. ಒಂದ್ ಐದ್ ಸಾವಿರ ಐದ್ ಸಾವಿರ ಫಾಲೋವರ್ಸ್ ಆಗ್ಬಿಟ್ರೆ ತಗೊಳ್ರಿ, ಒಂದೇ ಆದ ಒಂದು ಪ್ರಪಂಚ ಸೋಷಿಯಲ್ ಮೀಡಿಯಾದಲ್ಲಿ. ಏನ್ ಅವ್ನ ಅವ್ನ್ ರೋಡ ಅವ್ನು ಹೋಗಿದ್ದು ಸರಿ, ಅವನೊಂದ್ ಕಲ್ಲು ಹಾಕಿದ್ರು ಸರಿ, ಕಲ್ಲು ಎತ್ಕೊಂಡ್ರು ಸರಿ, ಎಲ್ಲಾನು ತೋರಿಸ್ತಾರೆ. ಸೊ ನನ್ಗೆ ಗೊತ್ತಿದ್ದಂಗೆ ಇದು ವೇಸ್ಟ್ ಮೇಡಮ್. ಇದೇನು ಅಂದ್ರೆ ಜನನ ದಾರಿ ತಪ್ಪಿಸ್ತಾರೆ. ಮುಂದೆ ಪೀಳಿಗೆ ಅಂತಂದ್ರೆ ಈ ಮುಂದೆಗೆ ಮಕ್ ಆ, ಭವಿಷ್ಯ ಇದೆಯಲ್ಲ, ಮಕ್ಕಳು ಬೆಳೆಯುವಂತ ಮಕ್ಕಳು, ಅವ್ ಅವ್ರದ್ದೆಲ್ಲ ದಾರಿ ತಪ್ಪಿಸ್ತಾವ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ. ಕೆಲವ್ರು ಎಲ್ರಿಗೂ ಹೇಳ್ಬಾರ್ದು, ಕೆಲವರು ಕೂಡ ನೋಡಿ ಮೊನ್ನೆ ಯಾರೋ ಮುಸ್ಲಿಮ್ಸ್ ಹುಡುಗ
ಸರ್, ಕೆಲವರು ಅಂತ ಹೇಳಿದ್ರಿ, ಅವ್ರದ್ದು ನೇಮ್ ಹೇಳ್ಬೋದಾ ನೀವು?
ಅದೇ ಹೇಳ್ದ್ನಲ್ಲ ಮೇಡಮ್, ಕಿಪ್ಪಿ ಕೀರ್ತಿ.
ಅದೇ ಕಿಪ್ಪಿ ಕೀರ್ತಿ ಅವ್ರ ಬಗ್ಗೆ ಏನ್ ಹೇಳ್ತೀರಾ? ಅವ್ರು ಸ್ಟಾರ್ಟಿಂಗ್ ಲವ್ ಆದಾಗಿಂದ ಈಗ.
ಅಲ್ಲ ಮೇಡಮ್, ಆ ಹುಡುಗಿ ಒಬ್ಬರ ಬಗ್ಗೆ ನಾವು ಕೇವಲವಾಗಿ ಹೆಣ್ಮಕ್ಳ ಬಗ್ಗೆ ಮಾತಾಡಬಾರ್ದು. ಸೊ ಆದ್ರೂ ಒಂದ್ ಮಾತು ಹೇಳ್ತೀನಿ, ಆ ಹುಡುಗಿ ಎಲ್ಲೋ ಸೊಂದಲ್ಲಿ ಇದ್ಲು, ವರ್ಷಕ್ಕೊಂದ್ಸಲಿ ಎರಡು ವರ್ಷಕ್ಕೊಂದ್ಸಲಿ ಹೆಂಗೋ ಸ್ನಾನ ಮಾಡ್ಕೊಂಡು ಹೆಂಗೋ ಇದ್ಲು, ಹೆಂಗೋ ಚೆನ್ನಾಗಿದ್ಲು ಇರ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ರು, ಜನ ಸಪೋರ್ಟ್ ಮಾಡಿದ್ರು, ಬೆಳೆದ್ಲು. ಬೆಳೆದ್ಮೇಲೆ ಆದ್ರೆ ಇವಾಗ ನನ್ನ ಹಿಂದೆ ಒಂದ್ ನೂರ್ ಜನ ಅವ್ರೆ ಅಂತಂದ್ರೆ ನನ್ನ ಅಟ್ಲೀಸ್ಟ್ ಒಂದ್ ಇಬ್ಬರಿಗೆ ಹೆಲ್ಪ್ ಮಾಡ್ಬೇಕು, ನನ್ನಿಂದ ಆದ ಹೆಲ್ಪ್ ಮಾಡ್ಬೇಕು. ಅದು ಹಂಗಲ್ಲ. ಈ ಆ ಹುಡುಗಿ ಏನ್ ಚೆನ್ನಾಗವಳೆ ಮೇಡಮ್, ಏನ್ ಇದ್ದಾಳೆ ಅಂತ ಅನ್ಬಿಟ್ಟು ಇಬ್ಬಿಬ್ರು ಹುಡುಗರನ್ನ ಮೇಂಟೈನ್ ಮಾಡ್ತಾವಳೆ. ಇವೆಲ್ಲ ಬೇಕಾ? ಅದನ್ನೆಲ್ಲ ತಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಿತ್ತ? ಇವಾಗ ಒಂದ್ ಹೆಣ್ಮಗು ನೋಡ್ದು, ಎಷ್ಟೋ ಜನ ಸೋಷಿಯಲ್ ಚಿಕ್ಕ ಮಗು ಸಮೇತ ಯೂಸ್ ಮಾಡ್ತಾರೆ. ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳೆಲ್ಲ ಯೂಸ್ ಮಾಡ್ತಾರೆ. ಪ್ರತಿಯೊಬ್ರು ಮೊಬೈಲ್ ನೋಡ್ತಾರೆ. ಇವ್ರ ಚಂಗ್ಲಾಟಗಳು ನೋಡಿ ಮಕ್ಕಳ ಭವಿಷ್ಯ ಹಾಳಾಗಲ್ಲ. ಸೊ ಇದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ.
ಸರ್, ಅಂತವ್ರಿಗೆ ಏನ್ ಹೇಳಕ್?
ಅಂತ ಅಂತವ್ರಿಗೆ ಏನ್ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ ಅಂತಂದ್ರೆ, ಅವರು ದೊಡ್ಡ ಚಪ್ಪರ್ಗಳು ಮೇಡಮ್. ಅವರು ಅಂದ್ರೆ ಜನನ್ ದೃಷ್ಟಿ ಅಂದ್ರೆ ಜನನ ಹಾಳ್ ಮಾಡ್ಬೇಕಂತಾನೆ ಬಂದಿರೋರು, ದಾರಿ ತಪ್ಸ್ಬೇಕು ಅಂತ ಬಂದಿರೋರು. ಅಂದ್ರೆ ಇವಾಗ ಆಗ್ತಾರೋ ಪೀಳಿಗೆ, ಇನ್ ಮುಂದೆ ಬೆಳೆಯೋ ಮಕ್ಕಳಿಗೆ ದಾರಿ ತಪ್ಸೋರು ಅವರು. ಸೊ ಅಂತವ್ರನ್ನೆಲ್ಲ ಅವಾಯ್ಡ್ ಮಾಡ್ಬೇಕು ಅಂತ ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಈ ಯೂಟ್ಯೂಬ್ ಚಾನಲ್ ಮಾಡ್ತಾರಲ್ಲ, ಈ ಚಾನಲ್ ಮಾಡೋದಕ್ಕೆ ಇವಾಗ ಏನಾಯ್ತು, ಇದಕ್ಕಿಂತ ಇನ್ ಸ್ವಲ್ಪ ಫೆಸಿಲಿಟಿ ಜಾಸ್ತಿ ಮಾಡ್ಬೇಕು ಮೇಡಮ್. ಯಾರಿಗಂದ್ರೆ ಅವ್ರಿಗೆಲ್ಲ ಕೊಡಬಾರ್ದು ಮೇಡಮ್. ಸೋಷಿಯಲ್ ಮೀಡಿಯಾ ಅಂದ್ರೆ ಒಂದು ಅರ್ಥ ಇದೆ, ಒಂದು ಗತ್ತಿದೆ ಅದಕ್ಕೆ ಸೋಷಿಯಲ್ ಮೀಡಿಯಾಗೆ. ಅದನ್ನ ಹಾಳು ಮಾಡ್ತಾರೆ ಇಂಥವರೆಲ್ಲ. ಇನ್ನೊಂದು ನನ್ಗೆ ಗೊತ್ತಿದ್ದಂಗೆ ಇನ್ನೊಂದ್ ಎರಡರಿಂದ ಮೂರು ವರ್ಷ ಈ ತರ ನಡೆದ್ಬಿಟ್ರೆ ಸೋಷಿಯಲ್ ಮೀಡಿಯಾ ಎಲ್ಲವರು ಮಾಡ್ತಾರೆ ಮೇಡಮ್. ಇಲ್ಲಿ ಈ ರೋಡ ಒಂದಿಬ್ರು ಅವರೇ ಹುಡುಗರು, ಸಣ್ಣ ಸಣ್ಣ ಐಕ್ಳು, ಸ್ಕೂಲ್ಗೆ ಹೋಗಲ್ಲ, ಲೋಫರ್ ನನ್ ಮಕ್ಳು ಬಂದಿಲ್ಲಿ ಟಿಕ್ ಟಾಕ್ ಅದ್ಯಾವ್ದೋ ಇನ್ಸ್ಟಾಗ್ರಾಮ್ ಅದು ಇದು ಮಾಡ್ತಾ ಇರ್ತಾರೆ. ಮಾಡಿದ್ರೆ ಏನಾದ್ರು ಒಂದ್ ಕೆಲಸ ಮಾಡಿದ್ರೆ ತಂದೆ ತಾಯಿಗೆ ಹೆಸರು ಬರ್ಬೇಕು ಅಟ್ಲೀಸ್ಟ್. ಇಲ್ಲ ಅವ್ರ ಹಿಂದೆಗಡೆ ಇರ್ತಾರಲ್ಲ ಅಣ್ಣ ತಮ್ಮ ತಂಗಿ, ಅವ್ರಿಗೆ ಒಳ್ಳೆ ಒಂದು ನೇಮ್ ಬರ್ಬೇಕು. ಇವಾಗ ನಾನು ಇವಾಗ ನಾನು ಒಂದ್ ಕೆಲಸ ಮಾಡ್ತಾ ಇದೀನಿ ಅಂದ್ರೆ ನನ್ನ ಹಿಂದೆಗಡೆ ನನ್ನ ತಂದೆ ತಾಯಿಗೆ ಒಂದು ಒಳ್ಳೆ ಹೆಸರು ಬರ್ಬೇಕು. ನಾನ್ ಮಾಡೋದ್ರಿಂದ ಅವ್ರನ್ನ ಬೈಕೊಳಂಗ್ ಮಾಡ್ಬಾರ್ದು. ಸೊ ಸೋಷಿಯಲ್ ಮೀಡಿಯಾನೇ ಇವತ್ತು ಅಧ್ವಾನ ಆಗ್ಬಿಟ್ಟಿದೆ.
ಸರ್, ಇಂಥ ಇನ್ಫ್ಲೂಯೆನ್ಸರ್ ಗಳಿಂದ ನಮ್ ಜನ ಕಲಿತಾರ ಅಥವಾ ಅವ್ರಿಗೆ ಪ್ರಭಾವ ಬೀರ್ತಿದ್ಯಾ ಇದೆಲ್ಲ?
ಖಂಡಿತ ಮೇಡಮ್, ಎಷ್ಟೋ ಜನ ಹಾಳಾಗ್ತಾ ಇದಾರೆ, ಖಂಡಿತ ತುಂಬಾ ಜನ ಹಾಳಾಗ್ತಾ ಇದಾರೆ ಈ ಸೋಷಿಯಲ್ ಮೀಡಿಯಾದಿಂದ. ನಾನು ಹೇಳಿದ್ನಲ್ಲ, ನಾವು ಒಬ್ಳೇ ಅಲ್ಲ, ಸುಮಾರು ಈಗ ಇನ್ಸ್ಟಾಲ್ ನೋಡ್ಬಿಟ್ಟು ಬೇಕಂದ್ರೆ ಹೇಳ್ಬಿಡ್ತೀನಿ ಎಷ್ಟ್ ಜನ ಇದಾರೆ ಅಂತ, ನಿಮಗ್ ತೋರ್ಸೇ ಬಿಡ್ತೀನಿ. ಅವರೆಲ್ಲ ಚಪ್ಪರ್ಗಳು. ಅವ್ನ ಯಾರೋ ಅವನು ಪೀಡ್ಸ್ ಬಂದಂಗ್ ಆಡ್ತಾನೆ ಮೇಡಮ್, ಅವನ ಹೆಸರೇನೋ ವಿಕ್ಕಿನೋ ವಿಕ್ ಏನೋ ಅಂತಾರೆ, ಅವ್ನ್ ಪೀಡ್ಸ್ ಬಂದಂಗ್ ಆಡ್ತಾನೆ. ಅವ್ನ್ ಹೋಗಿ ಅವ್ನ್ ಸುಮ್ನೆ ಒಂದ್ ವಿಡಿಯೋ ಮಾಡಾಕಿದ್ರೆ ಹೋದ ಹತ್ ಸಾವಿರ ಹದಿನೈದು ಸಾವಿರ ಲೈಕ್ಸ್ ಹೋತೈತೆ. ಏನಕ್ಕೆ ಏನು ಕೊಡ್ತಾರೆ ಜನ? ಬೆಳ್ಸೋರ್ನ ಬೆಳಿಲಿ. ಮೊನ್ನೆ ಒಬ್ರು ಸೌಜನ್ಯ ಬಗ್ಗೆ ಮೇಡಮ್, ಹನ್ನೆರಡು ವರ್ಷದಿಂದ ನಡೀತೈತೆ ಇದು ಕೇಸು ಸೌಜನ್ಯದು. ಹನ್ನೆರಡು ವರ್ಷದಿಂದ ಒಂದ್ ಹೆಣ್ಮಗು ನ್ಯಾಯ ಕೊಡ್ಸಕ್ಕೆ ಯಾವ ಬೋಳಿ ಮಕ್ಕಳಿಗೂ ತಾಕತ್ತಿಲ್ಲ. ಸುಮ್ನೆ ಬರ್ತಾರೆ ಅವ್ರು, ಆ ಹುಡುಗಿ ಹೆಸರು ಹೇಳ್ತಾರೆ, ಆ ಹುಡುಗಿ ಹೆಸರಲ್ಲಿ ದುಡ್ಡು ಗಿಡ್ ಮಾಡ್ಕೊಂಡು ಹೋಗ್ತಾರೆ. ಲೋಪರ್ ನನ್ ಮಕ್ಳು ಅಂತವರೇ ಜಾಸ್ತಿ ಇರೋದು. ಸೊ ಒಬ್ಬ ಮುಸ್ಲ್ ಮುಸಲ್ಮಾನ್ ಹುಡುಗ ಎಷ್ಟು ನೀಟಾಗಿ ಅದನ್ನ ಕಣ್ ಮುಂದೆ ಬಂದಂಗೆ ಆ ತರ ತೋರ್ಸ್ಕೊಟ್ಟ. ಹೌದು, ಅವನ್ನ ಬೈಕ್ ಬಂದಂಗ್ ಬೈತಾರೆ, ನೀನು ಹಿಂದೂ ಅಲ್ಲ, ನೀನ್ ಮುಸಲ್ಮಾನು, ಹಿಂದೂ ಬಗ್ಗೆ. ಅವ್ನ್ ಮುಸಲ್ಮಾನೇ ಆದ್ರೆ ಏನ್ ಮೇಡಮ್, ಇದು ಒಂದು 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 ಹೆಣ್ಮಗು ಬಗ್ಗೆ ತಾನೇ ಮಾತಾಡಿರೋದು, ಒಂದ್ ಹೆಣ್ಮಗು ನ್ಯಾಯ ಕೊಡಿಸ್ಬೇಕು ಅಂತ ತಾನೇ ಮಾತಾಡಿರೋದು. ಜನ ಯಾರು ಇದನ್ನ ಯೋಚನೆ ಮಾಡ್ತಾ ಇಲ್ಲ. ಧರ್ಮಸ್ಥಳದ ಬಗ್ಗೆ ಅವನೇನು ಮಾತೇ ಆಡಿಲ್ಲ ಪಾಪ. ಅದು ಅದೇನೋ ಹೇಳ್ದ, ಅದೇನೋ ನಮ್ ಹಿಂದೂಗಳ್ದಲ್ಲ ಏನೋ ಅಂತ ಅದೇನೋ ಜನಿದೆ ಏನೋ ಹೇಳ್ದ, ನಂಗೆ ಗೊತ್ತಿಲ್ಲ ಅದು. ಅದೊಂದು ಮಾತು ಹಿಡ್ಕೊಂಡು ಹಿಂದೂ ದೇವಸ್ಥಾನ ಅಲ್ಲ ಅನ್ನೋ ಅದನ್ನು ಇದನ್ನು ಅಂತ ಅವನ್ ಹಿಡ್ಕೊಂಡು ಸ್ವಲ್ಪ ದಿನ ರುಬ್ಬಾದ್ರು. ಬಟ್ ಈ ವಿಚಾರದಲ್ಲಿ ನನಗ್ ತುಂಬಾ ಖುಷಿ ಅಂತಂದ್ರೆ ಏನು ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಈಗ ನೀವು ಕೇಳಿದ್ರಲ್ಲ ಪ್ರಶ್ನೆ, ಸೋಷಿಯಲ್ ಮೀಡಿಯಾದಲ್ಲಿ ಸುಮಾರು ಜನ ಅಂದ್ರೆ ಕೆಲವರು ಸುಮಾರು ಜನ ಹೆಲ್ಪ್ ಮಾಡಿದ್ರು ಅವನ್ಗೆ. ಮಾಡ್ಬೇಕಾಗಿತ್ತು ಮೇಡಮ್, ಎಲ್ಲ ಮಾಡ್ಲೇಬೇಕು. ಯಾಕಂದ್ರೆ ಒಂದು ಹುಡುಗಿಗೆ ಅನ್ಯಾಯ ಆಗಿರೋದು ತುಂಬಾ ಅನ್ಯಾಯ, ತುಂಬಾ ಅವರು ಪಾಪ ಎಷ್ಟೋ ಕೇಸ್ಗಳು ತೋರಿಸ್ಬಿಟ್ಟಿದಾರೆ ಆ ವಿಡಿಯೋದಲ್ಲಿ. ಸುಮಾರು ಒಂದ್ ನಲವತ್ತೈದು ನಿಮಿಷ ಏನೋ ಇದೆ, ನಲವತ್ತೈದು ನಿಮಿಷ ಐವತ್ತು ನಿಮಿಷ ಇದೆ ಆ ವಿಡಿಯೋ. ಅದ್ರಲ್ಲಿ ಸುಮಾರು ವಿಚಾರಗಳು ತುಂಬಾ ಕೊಲೆಗಳು ನಡೆದಿರೋದು ಎಲ್ಲ ತೋರ್ಸವ್ರೆ. ಸೊ ಇಂಥದ್ರ ಬಗ್ಗೆ ಜನ ಮಾತಾಡಿ ರಚ್ಕೆದ್ದಿ ಇದ್ರ ಬಗ್ಗೆ ನ್ಯಾಯ ಕೊಡ್ಸೋದ್ರ ಬಗ್ಗೆ ಮಾಡಿದ್ರೆ ಖುಷಿ ಪಡ್ಬೋದು ಎಲ್ಲಾರ ಬಗ್ಗೆನು. ಈ ಕಿಪ್ಪಿ ಕೀರ್ತಿನೇ ಆಗಿರ್ಲಿ, ಅವ್ನ ಯಾರೋ ಪಿಡ್ಸ್ ಬಂದಿರೋನೇ ಆಗ್ಲಿ, ಒಂದು ಅವರೇ ಒಂದ್ ಇಪ್ಪತ್ ಇಪ್ಪತ್ತೈದು ಜನ ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ವೇಸ್ಟ್ ವೇಸ್ಟ್ಗೆ ವೇಸ್ಟ್ ಅವರು. ಅವರು ಇಂಥದ್ರ ಇಂಥದ್ರ ಬಗ್ಗೆ ಕಂಟೆಂಟ್ ಇವಾಗ ಮಾತಾಡೋರಲ್ಲ, ಅದ್ರ ಬಗ್ಗೆ ಮಾತಾಡ್ಲಿ, ಅದ್ರ ಬಗ್ಗೆ ಜನಕ್ಕೆ ತೋರಿಸ್ಲಿ, ನ್ಯಾಯ ಕೊಡ್ಸ್ಲಿ, ಒಂದ್ ಹೆಣ್ಮಗುಗ್ ನ್ಯಾಯ ಕೊಡ್ಲಿ. ಒಂದ್ ಹೆಣ್ಮಗು ಒಂದ್ ಅಂದ್ರೆ ಮೇಡಮ್, ನಮ್ಮ ಭಾರತ ಅಂತಂದ್ರೆ ಅರ್ಶನ ಕೆಂಪು, ನಮ್ ಕರ್ನಾಟಕ ಸಾರಿ ಕರ್ನಾಟಕ ಅಂದ್ರೆ ಅರ್ಶನ ಕೆಂಪು ಎರಡಿದೆ.
ಅದು ಹೆಣ್ಮಕ್ಳದು ಮೇಡಮ್, ಕುಂಕುಮ ಹಣೆಗಿಡ್ತಾರೆ, ಅರ್ಶಿನ ಕೆನ್ನೆಗೆ ಇಟ್ಕೊಂತಾರೆ. ನಮ್ಮ ಬಾವುಟ ಹೆಣ್ಮಕ್ಳದ್ದು ಇಟ್ಕೊಂಡು ಹೆಣ್ಮಕ್ಳಿಗೆ ಏನ್ ನ್ಯಾಯ ಸಿಗ್ತಾ ಇದೆ ಮೇಡಮ್ ಇವತ್ತಿನ ದಿನದಲ್ಲಿ ನಮ್ಮ ಕರ್ನಾಟಕದಲ್ಲೇ? ಬೇರೆ ಬೇಡ, ನಮ್ಮ ರಾಜ್ಯದಲ್ಲೇ ಮೇಡಮ್ ಏನ್ ಸಿಗ್ತಾ ಇದೆ ನ್ಯಾಯ ಹೆಣ್ಮಕ್ಳಿಗೆ? ಏನು ಇಲ್ಲ ಮೇಡಮ್. ಸುಮ್ನೆ ಸೋಷಿಯಲ್ ಮೀಡಿಯಾ ಅನ್ನೋದು ಅವ್ರ ಶೋಕಿಗೋಸ್ಕರ, ಅವ್ರು ತೋರ್ಸ್ಕೊಳ್ಳೋಗೋಸ್ಕರ ಅಷ್ಟೇ ಮಾಡ್ತಾರೋದು
ಅಂದ್ರೆ ಸೋಷಿಯಲ್ ಮೀಡಿಯಾ ಯೂಸ್ ಆಗ್ತಿಲ್ಲ ಅಂತ ಹೇಳ್ತಿದ್ದಾರೆ.
ಮೇಡಮ್. ಯೂಸ್ ಆಗ್ತಾ ಇದೆ, ಬಟ್ ಒಳ್ಳೇದಕ್ಕೆ ಯೂಸ್ ಆಗ್ತಾ ಇಲ್ಲ. ಜನನ್ ದಾರಿ ತಪ್ಪಿಸ್ತಾವ್ರೆ. ಎಲ್ಲಾರು ಅಂತ ಹೇಳ್ಬಾರ್ದು, ಎಲ್ರ ಮೇಲೆ ಹೇಳಿದ್ರೆ ತಪ್ಪಾಗುತ್ತೆ. ಹಂಡ್ರೆಡ್ ಅಲ್ಲಿ ಏಯ್ಟಿ ಪರ್ಸೆಂಟ್ ಜನ ದಾರಿ ತಪ್ಸೋದ್ರ ಬಗ್ಗೆನೇ ಮಾತಾಡೋದು. ಜ- ಜನ ರೋಡ್ ಟ್ರ್ಯಾಕ್ ಇವಾಗ ಒಂದು ಒಳ್ಳೆ ದಾರಿದಲ್ಲಿ ನಡೀತಾವನೆ ಅಂದ್ರೆ ಅವ್ನ ಆ ದಾರಿನೇ ತಪ್ಪಿಸ್ಬಿಡ್ತಾರೆ, ಹಂಗ್ ತೋರಿಸ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಅದು ತಪ್ಪು ಅಂತ ನಾನು ಹೇಳ್ತೀನಿ.
ನಮ್ ಜನರು ಅವ್ರನ್ನ ಫಾಲೋ ಮಾಡ್ತಾರೆ.
ನಾವ್ ಜನ ಮುಟ್ಟಾಳ್ರು ಮೇಡಮ್, ನಮ್ ಜನ ಮುಟ್ಟಾಳ್ರು, ದಡ್ರು. ಏನ್ ಗೊತ್ತಾ, ಯಾರೋ ಒಬ್ನು ಅವನೇನೋ ಅವ್ನ್ ಹಂಗವನೆ, ಅವ್ನ ಬೆಳೆಸ್ಬಿಡೋಣ ಅಂತಾರೆ. ಅವ್ನು ಬೆಳೆದ ಜನಕ್ಕೆ ಒಳ್ಳೇದ್ ಕೊಡಲ್ಲ, ಒಳ್ಳೆ ಸಂದೇಶ ಕೊಡಲ್ಲ, ಒಳ್ಳೆ ಆ, ಒಂದು ಲೋ- ಲೋಕ ಜ್ಞಾನ ಕೊಡಲ್ಲ ಅವನು. ರಿಟರ್ನ್ ಇವತ್ ಜನ ಏನಾದ್ರು ನಮ್ಗೆ ಕೊಟ್ಟವ್ರು ಅಂದ್ರೆ ರಿಟರ್ನ್ ಅವ್ರಿಗೆ ಏನಾದ್ರು ಕೊಡ್ಬೇಕು. ಡಾಕ್ಟರ್ ಬ್ರೋ ಮೇಡಮ್, ಈ ವಿಚಾರದಲ್ಲಿ ತುಂಬಾ ಖುಷಿ ಪಡೋ ವ್ಯಕ್ತಿ ಅಂದ್ರೆ ಡಾಕ್ಟರ್ ಬ್ರೋ. ತುಂಬಾ ತುಂಬಾ ಒಳ್ಳೆ ವ್ಯಕ್ತಿ ಆತ. ನೋಡ್ರಿ, ಇವತ್ಕೂ ಅಷ್ಟೇ ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಜೂಜ್ ಬಗ್ಗೆ ಹೇಳಿಲ್ಲ. ಜೂಜ್ ಬಗ್ಗೆ ಆಡ್ರಿ ಅಂತಂದ್ರೆ ಆನ್ the spot press ಅಲ್ಲಿ ಒಂದು ಮೀಟಿಂಗ್, ಪ್ರೆಸ್ ಮೀಟ್ ಅಲ್ಲಿ ಒಂದ್ರಲ್ಲಿ ಹೇಳ್ತಾರೆ, ಸರ್ ನಾನು ಒಂದು ನಿಮಿಷ ಆಡ್ ಕೊಟ್ರೆ ನನ್ಗೆ ಆನ್ the spot ಒಂದ್ ಲಕ್ಷ ದುಡ್ಡು ಕೊಡ್ತಾರೆ, ಆದ್ರೆ ನಾನು ಮಾಡಲ್ಲ ಜನಕ್ಕೆ ಕೆಲಸ ಅಂತ. ಏನಕ್ಕೆ ಅಂತಂದ್ರೆ ಜನ ಗುರುತಿಸಿದ್ದಾರೆ ಡಾಕ್ಟರ್ ಬ್ರೋನ, ಅವ್ರು ಬೇರೆ ತರ ಇದಾರೆ. ಬಟ್ ಅವ್ರು ನೋಡಿ ಎಷ್ಟೋ ಲಕ್ಷಾಂತರ ಜನ ಫಾಲೋವರ್ಸ್ ಇದಾರೆ. ಅವ್ರು ಹೇಳ್ಬೋದಲ್ಲ, ಇದ್ ಆಡ್ರಿ, ಗೇಮ್ ಆಡ್ರಿ, ರಮ್ಮಿ ಸರ್ಕಲ್ ಆಡ್ರಿ, ಅದಾಡ್ರಿ ಇದಾಡ್ರಿ ಹೇಳ್ಬೋದಲ್ಲ. ನೋಡ್ರಿ, ಇವತ್ತಿನವರೆಗೂ ಅವರು ಜನ ಈ ತರದ್ದವ್ರು ಒಳ್ಳೆ ವ್ಯಕ್ತಿಗಳು ತುಂಬಾ ಜನ ಅವರೇ. ಬಟ್ ಹಂಡ್ರೆಡ್ ಅಲ್ಲಿ ಟ್ವೆಂಟಿ ಪರ್ಸೆಂಟ್ ಒಳ್ಳೆಯರಿದ್ರೆ ಏಯ್ಟಿ ಪರ್ಸೆಂಟ್ ಸೋಷಿಯಲ್ ಮೀಡಿಯಾ ಹಾಳು ಮಾಡೋರೆ, ಅಂದ್ರೆ ಲೋಫರ್ಗಳೇ ಇರೋ ಜಾಸ್ತಿ.
ಸರ್, ಮತ್ತೊಂದು, ನೀವು ಮೊನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಬೋದು, ರಜತ್ ಮತ್ತೆ ವಿನಯ್ ಅವರು ಒಂದು ಮಚ್ಚಿಟ್ಕೊಂಡು ರೀಲ್ಸ್.
ಅದು ಅದೆಲ್ಲ ದುರಂಕಾರ ಮೇಡಮ್, ಅದೆಲ್ಲ ತಪ್ಪು ಮಾಡೋದು.
ಸೆಲೆಬ್ರಿಟಿಗಳಾಗಿ ಹಂಗ್ ಮಾಡಿದ್ದು ಎಷ್ಟು ಮಟ್ಟಿಗೆ ಸರಿ ಇದೆ?
ಎಷ್ಟು ಮಟ್ಟಕ್ಕಲ್ಲ ಮೇಡಮ್, ಅವನು ಸೆಲೆಬ್ರಿಟಿ ಆದ್ರೆ ಅವನ ಫಾಲೋವರ್ಸ್ ಇರ್ತಾರೆ, ಫ್ಯಾನ್ಸ್ ಇರ್ತಾರೆ, ಫ್ಯಾನ್ ಬೇಸ್ ಇರುತ್ತಲ್ಲ, ಆ ಫ್ಯಾನ್ ಬೇಸ್ಗೆ ಒಳ್ಳೆ ಸಂದೇಶ ಕೊಡ್ಬೇಕು. ಅವನು ಮುಚ್ಚಿಡ್ಕೊಂಡು ಅವನೇ ರೋಡಲ್ಲಿ, ಅದು ಪಬ್ಲಿಕ್ ಓಡಾಡೋ ರೋಡಲ್ಲಿ ಮುಚ್ಚಿಡ್ಕೊಂಡು ಓಡಾಡಿದ್ರೆ ಯಾರು ಬಿಡಲ್ಲ ಮೇಡಮ್.
ಸರ್, ಅವ್ರ ರೋಡ ರೋಡಲ್ಲಿ ಓಡಾಡುವಾಗ ಅವ್ರ ಬಟ್ಟೆಗಳಲ್ಲಿ ದರ್ಶನ್ ಸರ್ ಅವರ ಹೆಸರು ಇರೋ ಸಿನಿಮಾಗಳ ನೇಮ್ ಹಾಕೊಂಡು ಓಡಾಡ್ತಾರೆ. ಅದ್ರಲ್ಲಿ ಅವ್ರು ಯೂಸ್ ಮಾಡ್ಕೋತಿದ್ದಾರೆ ಅವ್ರ ಹೆಸರಿಗೆ.
ಅಂದ್ರೆ ಅವ್ರ ಹೆಸರಿಗೆ ಮಸಿ ಬೆಳಿತಾವ್ರೆ ಅಂತ ಮೇಡಮ್ ನನ್ ಮನ್ಸು. ಅವ್ರ ದರ್ಶನ್ ಅನ್ನೋ ಹೆಸರಿಗೆ ಅವ್ರ ಒಂದು ಬ್ರ್ಯಾಂಡ್ ದರ್ಶನ್ ಅನ್ನೋರು. ನೋಡ್ರಿ, ಮೊನ್ನೆ ಯಾವ್ದೋ ಒಂದ್ ಕೇಸ್ ಆಯ್ತು ದರ್ಶನ್ದು, ಮಾತಾಡ್ಬೋದಲ್ಲ, ಅದು ಒಂದು ಕೇಸ್ ಆಯ್ತು ದರ್ಶನ್ದು. ಅದ್ರ ಬಗ್ಗೆ ಏನು ಮೂರು ತಿಂಗಳು
ಅವರನ್ನ ಜೈಲ್ಗೆ ಹಾಕಿದ್ರು, ಮಧ್ಯರಾತ್ರಿ ರಿಲೀಸ್ ಮಾಡ್ಕೊಂಡು ಕರ್ಕೊಂಡ್ ಬಂದ್ರು. ಅವ್ರ ಇಬ್ರು ರೀಲ್ಸ್ ಮಾಡಿದವ್ರನ್ನ ಎಲ್ಲ.
ಮೇಡಮ್ ಅದು ದುಡ್ಡು ನೋಡಿ ಮೇಡಮ್, ನಾನು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಾವು ಮಿಡಲ್ ಕ್ಲಾಸ್ ಜನ, ನಾವು ಇವತ್ತಿನ ದುಡಿಮೆ ಅಷ್ಟೇ, ಇವತ್ತು ದುಡಿತೀರಿ ಇವತ್ತು ತಿಂತೀರಿ, ನಾಳೆ ನಾಳೆನೆ ನಾವು ಯೋಚನೆ ಮಾಡೋದು. ಅವ್ರ ಹಂಗಲ್ಲ, ಇವತ್ತು ಅವ್ರು ಅದ್ರಲ್ಲೂ ಬಿಟ್ಟೆ ಸೆಲೆಬ್ರಿಟಿ ಅಲ್ಲ, ನಾಳೆದು ನಾಳಿದ್ದಿಂದು ಯೋಚನೆ ಮಾಡಿರ್ತಾರೆ. ಅವ್ರ ಪ್ಲಾನಿಂಗ್ ಅಲ್ಲೇ ಬಂದಿರ್ತಾರೆ ಮೇಡಮ್. ಇವಾಗ ಅವ ಅದು ಕಂಪ್ಲೇಂಟ್ ಆಗಿ ಮೂರ್ ದಿನ ಏನಾಗಿದೆ, ಮೂರ್ ದಿನದಿಂದ ಅವ್ರು ಬಂದಿರ್ಲಿಲ್ಲ. ನಿನ್ನೆ ಬರ್ತಾರೆ, ಸ್ಟೇಷನ್ಗೆ ಹೋಗ್ತಾರೆ, ನೈಟ್ ವಾಪಸ್ ಬರ್ತಾರೆ. ಅಂದ್ರೆ ಎಲ್ಲ ಪ್ರಿಪೇರ್ ಮಾಡ್ಕೊಂತಾನೆ ಬಂದವ್ರು ಅವರು.
ಪ್ರಿಪೇರ್ ಇಲ್ಲದೆ ಏನು ಬಂದಿಲ್ಲಲ್ಲ ಮೇಡಮ್. ನಾವಾದ್ರೆ ಹಂಗ್ ಪ್ರಿಪೇರ್ ಮಾಡ್ಕೊಂಡು ಹೋಗಕ್ಕಾಗುತ್ತೆ? ಇವಾಗ ನಾವ್ ಯಾವ್ದೋ ಒಂದು ಸಣ್ಣ ಪುಟ್ಟ ಕೇಸಲ್ಲಿ ಸಿಕ್ಕಾಕೊಂಡ್ಬಿಟ್ರಿ, ನಾವ್ ಏನು ಮಾಡ್ದೇನೆ ಸಿಕ್ಕಾಕೊಂಡ್ಬಿಟ್ರಿ, ನಾವ್ ಹೋದ್ರೆ ಮಿನಿಮಮ್ ಒಂದ್ ಹದಿನೈದು ದಿನ ಜೈಲ್ ಹೊಡೆದ್ಬಿಟ್ರೆ ಮೂರ್ ತಿಂಗಳೇ ಆಗ್ಬೋದು, ನಾಲ್ಕು ತಿಂಗಳೇ ಆಗ್ಬೋದು. ಸ್ಟೇಷನ್ ಹೋದ್ರೆ ಒಂದ್ ಎರಡು ದಿನ ಆದ್ರೂ ಬೇಕು ನಾವು ಅಲ್ಲಿಂದ ಆಚೆ ಬರಕ. ಅಂದ್ರೆ ನಮ್ ಮಿಡ್ಲ್ ಕ್ಲಾಸ್ ಜನ ಇದು, ಅವ್ರು ಪ್ರಿಪೇರ್ ಮಾಡ್ಕೊಂಡೇ ಬಂದಿದ್ರು.
ಇವ್ರನ್ನ ನೋಡಿ ಇವ್ರನ್ನ ಫಾಲೋ ಮಾಡೋರು ಇದಾರ?
ಫಾಲೋ ಹೌದು ಮೇಡಮ್, ಅದಂಗೆ ಆಗೋದು. ಇವಾಗ ಇವ್ರಿಬ್ರು ಮಾಡಿದಾರೆ, ಇವ್ರಿಬ್ರು ಹೌದು ಮಾಡ್ತಾರೆ ಮೇಡಮ್.
ಇವರೇ ಮಾಡೋರು ಬಿಡಪ್ಪ, ನಾನು ನಾಳೆ ಹಂಗ್ ಮಾಡ್.
ಅವರು ಜಸ್ಟ್ ತೋರ್ಸಿದಾರೆ. ಅದು ಬೇಕಂದ್ರೆ ಅವ್ರ ಫಾಲೋವರ್ಸ್ ಇರ್ತಾರಲ್ಲ, ಚಪ್ಪರ್ಗಳು ಇರ್ತಾರೆ ಮೇಡಮ್, ಎಲ್ಲಾರು ಒಳ್ಳೆಯವರಲ್ಲ. ಇಲ್ಲಿ ಹಂಡ್ರೆಡ್ ಅಲ್ಲಿ ತರ್ಟಿ ಪರ್ಸೆಂಟ್ ಒಳ್ಳೆ ಜನ ಇದ್ರೆ ಸೆವೆಂಟಿ ಪರ್ಸೆಂಟ್ ಚಪ್ಪರ್ಗಳೇ ಇರೋದಿಲ್ಲಿ. ನೀವೇನ ಅನ್ಕೊಳ್ಳಿ, ನನ್ನ ಇವಾಗ ನೋಡಿದ್ರೆ ಇದನ್ನ ನನ್ನ ಬೈಕೊಳ್ಳೋರು ಎಷ್ಟೋ ಜನ ಇರ್ತಾರೆ, ಬೈಕೊಂಡ್ಲಿ, ನಾನು ಇರೋದ್ ನಿಜ ಹೇಳ್ತಾ ಇದೀನಿ, ನಾನು ಸುಳ್ಳು ಹೇಳ್ತಾ ಇಲ್ಲ. ಹಂಡ್ರೆಡ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಚಪ್ಪರ್ಗಳು ಇದ್ರೆ ಮೂವತ್ ಭಾಗ ಒಳ್ಳೆಯವ್ರು ಇದಾರೆ. ಆ ಒಳ್ಳೆಯವ್ರು ಮಾಡೋ ಕಂಟೆಂಟ್ ಹಾಕ್ತಾರೆ ನೋಡ, ಅದನ್ನ ಯಾರು ಜನ ತಗೊಳಲ್ಲ. ಈ ಚಪ್ಪರ್ ಶೋಕಿಗಿಲ್ದೆ ಜನನೂ ತಗೊಳ್ಳೋದು, ತಗೊಂತಾರೆ, ಅದನ್ನ ಹಂಗೇ ಏರಿಸ್ತಾರೆ, ತಿರ್ಗಾ ದಬ್ಬಿಡ್ತಾರೆ.
ಸರ್, ಕೊನೆಯದಾಗಿ ಸೋಷಿಯಲ್ ಮೀಡಿಯಾ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಮೇಡಮ್, ಅದೇ ನಾನು ಹೇಳಿದ್ನಲ್ಲ, ಒಳ್ಳೇದ್ರ ಬಗ್ಗೆ ಯೂಸ್ ಮಾಡಿ, ಒಳ್ಳೇದ್ರನ್ನ ತೋರಿಸಿ. ನೀವು ಕೊಡೋ ಒಂದು ಕಂಟೆಂಟ್ ಚಿಕ್ಕ ಚಿಕ್ಕ ಮಕ್ಕಳು ಎರಡು ವರ್ಷದಿಂದ ಹದಿನೈದು ವರ್ಷ ಇಪ್ಪತ್ತು ವರ್ಷದ ಗಂಟ ಎಲ್ಲಾರು ನೋಡ್ತಾರೆ. ಬಟ್ ನೀವು ಕೊಡೋ ಒಂದು ವಿಡಿಯೋ ಅವ್ರ ಮಕ್ಕಳಿಗೆ ಯೂಸ್ ಆಗ್ಬೇಕು. ಅವ್ರು ನೋಡೋರು ಇದು ಮಾಡಬಾರ್ದು, ಹಿಂಗಿರುತ್ತೆ, ಇದರಿಂದ ನಾವು ಮುಂದೆ ಹೋಗ್ಬೇಕು ಅನ್ನೋ ಒಂದು ಕಂಟೆಂಟ್ ಇರ್ಬೇಕು. ಕಂಟೆಂಟ್ ಇಲ್ಲದೆ ಅವ್ನ ಯಾರೋ ಪಿಡ್ಸ್ ಬಂದವನೊಬ್ನು, ಆ ಸೋನುಗೌಡ ಸೋನುಗೌಡ ಪಾಪ ಸೈಲೆಂಟ್ ಆಗ್ಬಿಟ್ರು ಬಿಡಿ ಪಾಪ, ಸ್ಟಾರ್ಟಿಂಗ್ ಅಲ್ಲಿ ತುಂಬಾ ಮಾಡಿದ್ರು. ಇವಾಗ ನೋಡಿ ಏನೋ ಒಂದ್ ಒಳ್ಳೆ ಕೆಲಸ ಮಾಡ್ತಾರೆ, ಎಲ್ಲ ಮಾಡ್ಕೊಂಡು ನಂಗೆ ಕಣ್ಮರೆ ಆಗ್ಬಿಡ್ಬೇಕು. ಸುಮ್ನೆ ಮಾಡೋದ್ರನ್ನೆಲ್ಲ ನೋಡಿ ನಾನು ಇಲ್ಲೋದೆ, ನಾನು ಅಲ್ಲೋದೆ, ನಾನು ಅದ್ ಮಾಡ್ದೆ ಇದ್ ಮಾಡ್ದೆ, ಅದೆಲ್ಲ ಯಾರು ಜನ ಕೇಳಲ್ಲ ಮೇಡಮ್. ಅವ್ರು ದುಡಿಯೋ ಇದು ಇಲ್ಲಿ ಫಸ್ಟ್ ಆಫ್ ಆಲ್ ನಮ್ ಜನಕ್ಕೆ ಗೊತ್ತಾಗದೇ ಇರೋದು ವಿಷಯ ಏನು ಅಂತಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೆ ದುಡ್ಡೈತೆ ಮೇಡಮ್, ನಿಜವಾಗ್ಲೂ ಒಳ್ಳೆ ದುಡ್ಡಿದೆ, ನನಗೆ ಗೊತ್ತು. ಬಟ್ ನಾನು ನಾನ್ ಡೈಲಿ ಇನ್ಸ್ಟಾ ಅದು ಇದು ಎಲ್ಲ ನೋಡ್ತೀನಿ, ನಾನು ಯಾವ್ದು ಮಾಡಲ್ಲ. ಅಕೌಂಟ್ ನಂದು ಇದೆ, ಒಂದ್ ಒಂದ್ ನಲ್ವತ್ತು ಪೋಸ್ಟ್ ಇದೆ, ನಾವು ಯಾವಾಗೂ ಮಾಡಲ್ಲ, ಯಾವಾಗ ಖಾಲಿ ಇದ್ದಾಗ ಮಾಡ್ಕೊಂತೀವಿ ಒಂದೊಂದು ವಿಡಿಯೋ. ಆದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡೈತೆ, ಅವರು ಸಂಪಾದನೆ ಮಾಡಕ್ಕೋಸ್ಕರ ಕೋತಿ ಕೋತಿ ಆಟ ಆಡ್ತಾರೆ, ಒಳ್ಳೆ ವಿಚಿತ್ರವಾಗಿ ಆಡ್ತಾರೆ, ತೋರ್ಸ್ಕೊಂತಾರೆ. ಈ ಜನಕ್ಕೆ ಗೊತ್ತಾಗ್ತಾ ಇಲ್ಲಲ್ಲ. ಆ ಏನಾದ್ರೂ ಒಂದ್ ತೋರ್ಸ್ಬಿಟ್ರೆ ಅವ್ನು ಹುಚ್ಚುಚ್ಚಾಗಿ ಇವಾಗ ಅಲ್ಲಿ ಒಂದ್ ಡಸ್ಟ್ ಇದೆ, ಇಲ್ಲ ರೋಡಲ್ಲಿ ಮಣ್ಣಿದೆ, ಮಣ್ಣೆ ತಲೆ ಮೇಲೆ ಸುರ್ಕೊಂಬಿಡ್ಲಿ, ಅದ್ರನ್ನ ಒಂದ್ ಇಪ್ಪತ್ ಲಕ್ಷ, ಒಂದ್ ಇಪ್ಪತ್ ಸಾವಿರ ಲೈಕ್ಸ್ ಈ ತರ ಕೊಡ್ತಾರೆ. ಅದ್ರಲ್ಲಿ ಏನು ಕಂಟೆಂಟ್ ಇಲ್ಲ. ಅದ್ರ ನೋಡಿ ಇನ್ನೊಂದಿಬ್ರು ಹುಡುಗರು ಸಣ್ಣ ಮಕ್ಳು ನೋಡ್ತಾರಲ್ಲ, ಏ ಇವ್ರು ಹಿಂಗ್ ಮಾಡ್ಬಿಟ್ರು, ಇರಿ ನಾವು ಏನೋ ಮಾಡೋಣ ಅಂತ ಅವ್ರ ಮನೆ ಹತ್ರ ಧೂಳ್ ಮಣ್ಣನ್ನೇ ತಲೆ ಮೇಲೆ ಹೊಯ್ಕೊಂತಾರೆ. ಯಾವ ಮೊನ್ನೆ ಯಾರೋ ಒಬ್ಬನು ರೀಲ್ಸ್ ಮಾಡಕ್ ಹೋಗಿ ಸತ್ತೇ ಹೋದ ಕೋಲಾರ ಹತ್ರ ಮೇಡಮ್, ಬಾವಿದಲ್ಲಿ ರೀಲ್ಸ್ ಅವನ್ ಯಾರೋ ರೀಲ್ಸ್ ನೋಡಿ ಅಂತ ಮಾಡಿತ್ತು. ಈ ಜೋಡಕ್ ಹೋಗಿದಾರೆ, ರೀಲ್ಸ್ ನೋಡಿದಾನೆ, ಅವನೇನೋ ಪಿಷ್ಟೆ ಹಾಕದಂತೆ ನಾನು ಹಾಕ್ತೀನಿ ಅಂತ ಹಾಕ್ದ, ಕತ್ತೆ ಅಂದ್ರೆ ಮೆಟ್ಲ ಮೇಲೆ ಬಿದ್ದು ಕತ್ತೆ ಮುರಿದ್ ಸತ್ತೋದ. ಅಂದ್ರೆ ಕೊಡೋ ಸಂದೇಶ ಒಳ್ಳೆ ಸಂದೇಶ ಆಗಿರ್ಬೇಕು. ನಾನು ಏನಾದ್ರೂ ಇವಾಗ ಜನ ಕೇಳ್ತಾ ಇದೀನಿ ಅಂದ್ರೆ ನಾನ್ ಫುಲ್ ಒಳ್ಳೇದೇ ಹೇಳಲ್ಲ ಮೇಡಮ್. ಹತ್ತು ಹೇಳಿದ್ರೆ ಹತ್ತರಲ್ಲಿ ಒಂಬತ್ತು ಯಾವ್ದನ ಒಂಬತ್ತು ವಿಷಯ ತಗೊಳ್ಳೋದು ಇರ್ತೈತೆ, ಒಂದ್ ವಿಷಯ ಬಿಡೋದು ಇರ್ತೈತೆ. ಇಲ್ಲ ಒಂಬತ್ತು ವಿಷಯ ಬಿಟ್ಟು ಒಂದ್ ವಿಷಯ ತಗೊಳ್ಳೋದು ಇರ್ತೈತೆ. ಒಳ್ಳೆ ವಿಷಯ ತಗೊಳ್ಳಿ.
ನೋ- ಅವಶ್ಯಕತೆ ಇಲ್ಲ. ಆ, ಯಾರೋ ಹನ್ನೊಂದ್ ಪರ್ಸನ್ ಏನೇನೋ ಮಾಡ್ತಾರೆ ಹುಚ್ಚುಚ್ಚಾಗಿ, ಯಾವನೋ ಮಾಡ ಅವ್ನ್ ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ ಮಾಡ್ತಾವನೆ ಅಂದ್ರೆ ಅ-
ಸರ್, ಎಲ್ಲೋ ಒಂದು ಚಿಕ್ಕ ಪುಟ್ಟ ಹಳ್ಳಿಯಿಂದ ಬಂದಿರ್ತಾರೆ, ನೀವು ಕಿಪ್ಪಿ ಕೀರ್ತಿನ ನೋಡ್ಬೋದು, ಸಣ್ಣ ಹಳ್ಳಿಯಿಂದ ಬಂದ ಹುಡುಗಿ.
ಹೌದು. ಅದೇ ಮೇಡಮ್ ನಾನು ಹೇಳಿತ್ತು ಅವತ್ತು ಆ ಹುಡುಗಿ ಅವತ್ತಿನ ದಿನದಲ್ಲಿ ಆ ಹುಡುಗಿ ಬಂದಾಗ ಏನು ಇಲ್ಲ, ಆ ಹುಡುಗಿನ ಹೇಳೋಳೆ ನಾನು ತಿಂಗಳಿಗೆ ಒಂದೇ ಸಲ ಸ್ನಾನ ಮಾಡೋದು ಅಂತ. ಹಂಗಿದ್ದೋಳು ಇವತ್ತು ಚೆನ್ನಾಗವಳೆ, ನಮ್ ಖುಷಿನೇ. ಒಂದ್ ಹೆಣ್ಮಗು ಚೆನ್ನಾಗವಳೆ, ಇನ್ನೂ ಒಂದಷ್ಟು ಬೆಳಿಲಿ. ಬಟ್ ಆದ್ರೆ ಕಂಟೆಂಟ್ ಒಳ್ಳೆ ಕಂಟೆಂಟ್ ಕೊಡ್ಲಿ. ಅವ್ನ್ ಯಾರೋ ಮುತ್ತು ಅಂತೆ, ಅವ್ನ್ ಯಾರೋ ಮುತ್ತು ಕೇಳದ್ನಂತೆ, ಇವನ್ ಯಾರೋ ಇನ್ನೊಂದ್ ಕೇಳದ್ನಂತೆ, ಇವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಸಣ್ಣ ಸಣ್ಣ ಮಕ್ಕಳ ಭವಿಷ್ಯನ ಹಾಳು ಮಾಡ್ತಾ ಇದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ madam. Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.